ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿ ಹೂವಿನಹಡಗಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನೇಮಕಾತಿ ಭರ್ತಿಗೊಳಿಸುವಂತೆ ಒತ್ತಾಯಿಸಿ, ಕೇಂದ್ರ ಹಾಗೂ ರಾಜ್ಯ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ತಹಸೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಕಾರ್ಯನಿರತ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಎಂ ಪಿ ಎಂ ಶಿವಪ್ರಕಾಶ್ ಅವರು, ಸದಸ್ಯರಾದಂತಹ ಎಚ್ ವಿಶ್ವನಾಥ್ ಮಾತನಾಡಿದರು. ಸಂದರ್ಭದಲ್ಲಿ ಪತ್ರಕರ್ತರಾದಂತಹ K Somashekar, P Veeranna, K Chandru, Akbar, Madhusudan, H Chandrappa, S M Basavaraj, S Ashwathnarayan, M Ashok, M Jagadish, Dayanand, Raju Holagundi, Veeresh Kalmath ಹಾಗೂ ಸಂಘಟನೆಯ ಜೆ ಬಸವರಾಜ್, ಬಾವಿಮನಿ ಕೊಟ್ರೇಶ್, ಎಸ್ ಉಮೇಶ್, ಮಲ್ಲಿಕಾರ್ಜುನ್ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನ್ಯಾಯ ಬೇಕು, ನ್ಯಾಯ ಕೊಡಿ. ಖಾಸಗೀಕರಣವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಖಾಸಗೀಕರಣವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಕೂಡಲೇ ರದ್ದುಗೊಳಿಸಿ, ರದ್ದುಗೊಳಿಸಿ.
ರದ್ದುಗೊಳಿಸಿ, ರದ್ದುಗೊಳಿಸಿ.
ಕಾಯಂ ನೇಮಕಾತಿ ಉದ್ಯೋಗವನ್ನು ಈ ಕೂಡಲೇ ಜಾರಿಗೊಳಿಸಿ, ಜಾರಿಗೊಳಿಸಿ.
ಜಾರಿಗೊಳಿಸಿ, ಜಾರಿಗೊಳಿಸಿ.
ಉದ್ಯೋಗಾಕಾಂಕ್ಷಿಗಳನ್ನ ಕೈಬಿಟ್ಟ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೂಡಲೇ ಎಲ್ಲಾ ಉದ್ಯೋಗಗಳನ್ನ ಭರ್ತಿ ಮಾಡಿ, ಭರ್ತಿ ಮಾಡಿ.
ಭರ್ತಿ ಮಾಡಿ, ಭರ್ತಿ ಮಾಡಿ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಜಯವಾಗಲೇ, ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ವಿವಿಧ ಸಂಘಟನೆಗಳ ಸಹಕಾರದಿಂದ ಹಮ್ಮಿಕೊಂಡಿರ್ತಕ್ಕಂಥ ಇಂದಿನ ನಿರುದ್ಯೋಗಿಗಳಿಗೆ ವಿವಿಧ ಇಲಾಖೆಗಳಲ್ಲಿ ಖಾಲಿರುವ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಿ ಅಂತಕ್ಕಂಥ ಒಂದು ಬೇಡಿಕೆಯನ್ನ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಇಂದು ನಾವು ನಮ್ಮ ಪತ್ರಕರ್ತರ ಸಂಘದ ನೇತೃತ್ವದಲ್ಲಿ ಸೇರಿದ್ದೇವೆ. ಈ ಪ್ರತಿಭಟನೆಗೆ ಬಂದಿರತಕ್ಕಂಥ ಎಲ್ಲ ಸಹೋದ್ಯೋಗಿ ಮಿತ್ರರಿಗೂ ಮತ್ತು ವಿವಿಧ ವಿವಿಧ ಸಂಘಟನೆಗಳ ಮುಖಂಡರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಈ ಪ್ರತಿಭಟನೆ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು.
ಈ ದಿನ ಇಡೀ ಏನಿವತ್ತು ಉದ್ಯೋಗಾಕಾಂಕ್ಷಿಗಳಿದ್ದಾರೆ, ಲಕ್ಷಾಂತರ ಉದ್ಯೋಗಾಕಾಂಕ್ಷಿಗಳು, ಅವರ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ನೀಡಲಿ ಅಂತೇಳಿ ಕರ್ನಾಟಕ ಪತ್ರಕರ್ತರ ಸಂಘ ಹೂವಿನಹಡಗಲಿ ತಾಲೂಕು ಘಟಕ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ.
ಸ್ವಲ್ಪ ನಾಗರಾಜ, ಸ್ವಲ್ಪ ಮುಂದಕ್ಕೆ ಬರ್ರಿ ಸೋಮಣ್ಣ. ಸೋಮಣ್ಣ, ಮುಂದಕ್ಕೆ ಬರ್ರಿ ಸ್ವಲ್ಪ. ನಾಗರಾಜ.
ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಹಡಗಲಿ ತಾಲೂಕಿನ ಆ, ಇನ್ನೋರ್ವ ಪ್ರಮುಖ ಪತ್ರಕರ್ತರಾಗಿರ್ತಕ್ಕಂಥ ಹಳ್ಳಿಗುಡಿ ವಿಶ್ವನಾಥ್ ಸರ್ ಅವರು ಈ ಒಂದು ಸಭೆಯನ್ನ ಉದ್ದೇಶಿಸಿ ಮಾತಾಡಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಏನು ನಾವಿವತ್ತು ನಮ್ಮ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನಿರುದ್ಯೋಗದ ಸಮಸ್ಯೆ ಕುರಿತು ಇವತ್ತಿನ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ನನ್ನೆಲ್ಲ ಸ್ನೇಹಿತರು ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯವನ್ನ ಕೈಗೆತ್ತಿಕೊಂಡಿದ್ದಾರೆ. ಆ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ಕೆ ನಮ್ಮ ಇಂದಿನ ಯುವಕರು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಸಹಕರಿಸ್ತಾರೆ ಅಂತಕ್ಕಂಥ ಮನೋಭಾವನೆಯಿಂದಾಗಿನೇ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಿಜಕ್ಕೂ ಬಹಳಷ್ಟು ಆಲೋಚನೆ ಮಾಡ್ತಕ್ಕಂಥ ವಿಷಯ ಏನಂತಂದು ಹೇಳಿದ್ರೆ, ರಾಜ್ಯದಲ್ಲಿ ಕಳೆದ ಸುಮಾರು ಹತ್ತು ವರ್ಷಗಳಿಂದಲೂ ಅನೇಕ ರೀತಿಯಾಗಿರ್ತಕ್ಕಂಥ ಪದವೀಧರರು, ಶಿಕ್ಷಣವನ್ನು ಪೂರೈಸಿಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹೊರಗಡೆ ಇದ್ದಾರೆ. ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕನಸನ್ನ ಕಟ್ಕೊಂಡು ಉತ್ತಮವಾಗಿರ್ತಕ್ಕಂಥ ಭವಿಷ್ಯವನ್ನು ನಾವು ರೂಪಿಸ್ಕೋಬೇಕಂತಂದು ಹೇಳಿ ತಿಳ್ಕೊಂಡ್ಬಿಟ್ಟು ಅವರ ತಂದೆ ತಾಯಿಗಳು ಮಕ್ಕಳ ಕಡೆ ಆಶಾಭಾವನೆಯನ್ನ ಹೊಂದಿದ್ದಾರೆ. ಇಂಥ ಒಂದು ಉತ್ತಮವಾಗಿರ್ತಕ್ಕಂಥ ಭವಿಷ್ಯಕ್ಕೆ ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಸುಮಾರಾಗಿ ಹತ್ತು ವರ್ಷಗಳ ಹಿಂದನೂ ಬರೆಯನ್ನು ಎಳೆದಿವೆ ಅಂತಂದು ಹೇಳಿದ್ರೆ ಪ್ರಾಯಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದು ಹೇಳಿದ್ರೆ ಈ ಹತ್ತು ವರ್ಷಗಳ ಅವಧಿಯಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ತಮ್ಮ ಪದವಿಯನ್ನು ಮುಗಿಸ್ಕೊಂಡು ಹೊರಗಡೆ ಬಂದಿದ್ದಾರೆ. ನಿರುದ್ಯೋಗ ಸಮಸ್ಯೆ ಅಂತಕ್ಕಂಥದ್ದು ರಾಜ್ಯದಲ್ಲಿನೇ ಮತ್ತು ದೇಶದಲ್ಲಿ ತಾಂಡವಾಡ್ತಾ ಇದೆ. ಎಲ್ಲಿ ನೋಡಿದ್ರೆ ಕೂಡ ಅಲ್ಲಿ ಯಾವ ಇಲಾಖೆಯಲ್ಲೂ ಕೂಡ ಸಮರ್ಪಕವಾಗಿರ್ತಕ್ಕಂಥ ಸಿಬ್ಬಂದಿಗಳ ವ್ಯವಸ್ಥೆ ಇಲ್ಲ. ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರ ಕೊರತೆ ಇದೆ, ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇದೆ, ಕಂದಾಯ ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳ ಕೊರತೆ ಇದೆ. ಹೀಗೆ ಒಂದೇ ಎರಡೇ ಅನೇಕ ರೀತಿಯಾಗಿರ್ತಕ್ಕಂಥ ಇಲಾಖೆಗಳಲ್ಲೂ ಬಹಳಷ್ಟು ಖಾಲಿ ಹುದ್ದೆಗಳು ಇದ್ರೂ ಸಹ ನಮ್ಮನ್ನ ಆಳ್ತಕ್ಕಂಥ ಸರ್ಕಾರ ಆ ಇಲಾಖೆಯಲ್ಲಿ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿಕ್ಕೆ ಮೀನಾಮೇಷವನ್ನ ಎಣಿಸ್ತಾ ಇರ್ತಕ್ಕಂಥ.
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ರಾಜ್ಯ ಸರ್ಕಾರದಲ್ಲಾಗಿರ್ಬೋದು, ಯಾವುದೇ ರೀತಿಯಾದಂತಹ ನರ್ಸಿಂಗ್ ಆಗಿರ್ಬೋದು, P C, P S I ಯಾವುದೇ ಹುದ್ದೆಗಳನ್ನು ಕರೀತಾ ಇಲ್ಲ. ಹಾಗೆ ಎರಡ್ ಸಾವಿರದ ಹದಿನೈದರಿಂದ ಕೇಂದ್ರ ಸರ್ಕಾರದಿಂದ ಕೂಡ ಯಾವುದೇ ರೀತಿಯಾದ ಹುದ್ದೆಗಳನ್ನ ಕರೀತಾ ಇಲ್ಲ. ತಾಯಿ ಹತ್ತಿದಾಗ ಮಾತ್ರ ಮಕ್ ಮಕ್ಕಳು ಹತ್ತಾಗ ಮಾತ್ರ ತಾಯಿ ಹಾಲು ಕೊಡಕ್ ಸಾಧ್ಯ. ಅದೇ ರೀತಿಯಾಗಿ ನಾವು ರಸ್ತೆಗೆ ಇಳಿದು ಧರಣಿಯನ್ನು ಮಾಡಿದಾಗ ಅಥವಾ ನಾವು ಪ್ರತಿಭಟನೆಯನ್ನು ಮಾಡಿದಾಗ ಮಾತ್ರ ನಮ್ಮ ನಿರುದ್ಯೋಗ ಸಮಸ್ಯೆ ಬಗೆಹರಿಯಲು ಸಾಧ್ಯ ಎಂದು ಸಾಧ್ಯ. ಹಾಗಾಗಿ ನಾವು ನಮ್ಮ ಉದ್ಯೋಗವನ್ನು ಪಡೆಯಬೇಕು ಅಂದ್ರೆ ಬಡತನ ಮುಕ್ತ ಅಂದ್ರೆ ನಿರುದ್ಯೋಗಿ ಮುಕ್ತ ಭಾರತವನ್ನು ಮಾಡಬೇಕಂದ್ರೆ ನಾವು ಧರಣಿಗೆ ಇಳಿಯಲೇಬೇಕು. ನಾವು ಉದ್ಯೋಗ ಪಡಿಬೇಕಂದ್ರೆ ನಾವು ಸರ್ಕಾರದ ವಿರುದ್ಧವಾಗಿ ಅವರ ಹುದ್ದೆಗಳನ್ನು ಜಾರಿಗೊಳಿಸುವವರೆಗೂ ಕೂಡ ನಾವು ಪ್ರತಿಭಟಿಸಲು ನಮ್ಮ ಸರ್ಕಾರಕ್ಕೆ ನೆನಪಿನ ಮಾಡ್ತಾ ಮಾಡ್ತಾನೆ ಇರ್ಬೇಕು. ಯಾಕಂದ್ರೆ ಈಗ ಸರ್ಕಾರಗಳು ಕಣ್ಣು ಮುಚ್ಚಿವೆ, ಕಿವಿ ಮುಚ್ಚಿವೆ, ಯಾರು ಯಾರು ನಿರುದ್ಯೋಗಿಗಳಾಗಿದ್ರೆ ಅದನ್ನ ಯಾರು ನೋಡ್ತಾ ಇಲ್ಲ.
ಹಾಗಾಗಿ ನಾವು ಧರಣಿ ಮಾಡಿದಾಗ ಮಾತ್ರ ನಮ್ಮ ಹಕ್ಕು, ನಮ್ಮ ನಮ್ಮ ಉದ್ಯೋಗಗಳನ್ನು ಪಡೆಯಲು ಸಾಧ್ಯ.
ಧನ್ಯವಾದ. ಎಂಟು ನಿರುದ್ಯೋಗದ ಸೂಚ್ಯಂಕ ಕೂಡ ಇದೆ. ಇದಕ್ಕೆ ಬೇರೆ ದೇಶಕ್ಕೆ ಹೋಲಿಕೆ ಮಾಡಿದ್ರೆ ನಾವು ಬಹಳ ತಲೆ ತಗ್ಗಿಸುವಂತ ಒಂದು ನಾಚಕೀಯ ಸಂಗತಿ. ನಮ್ಮ ನಾಳ್ತಕ್ಕಂಥ ಸರ್ಕಾರಗಳು ನಮ್ಮ ಯುವಕರಿಗೆ ಉದ್ಯೋಗವನ್ನು ನೀಡುದ್ರ ಮೂಲಕ ಮಾನವ ಸಂಪನ್ಮೂಲವನ್ನು ಅಭಿವೃದ್ಧಿ ಮಾಡ್ತಾರೆ, ಜೊತೆಗೆ ದೇಶದ ತಲಾ ಆದಾಯ ಕೂಡ ಹೆಚ್ಚಿಗೆ ಆಗ್ತದೆ. ಈ ಎಲ್ಲ ವಿಚಾರಗಳು ಗೊತ್ತಿದ್ರೂ ಕೂಡ ನಮ್ಮ ನಾಡ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಾರತಮ್ಯ ನೀತಿಯನ್ನು ಅನುಸರಿಸಿ ಪ್ರತಿ ವರ್ಷ ಕೇವಲ
ಯುವಕರು ಯುವತಿಯರು ಓದಿ ಮನೆಯಲ್ಲಿ ಕೂತಿದ್ದಾರೆ. ಇವತ್ತು ಅವರ ಪರವಾಗಿ ಧ್ವನಿ ಮಾಡಲಿಕ್ಕೆ ಪತ್ರಕರ್ತರು, ಕೆಲವು ಸಂಘಟಕರು ಬೀದಿಗೆ ಬಂದ್ರೆ ಅವರು ಯಾರು ಕೂಡ ಇವತ್ತು ಬರ್ತಾ ಬರ್ತಾ ಇಲ್ಲ. ಸರ್ಕಾರವನ್ನು ನಾವು ಎಚ್ಚರ ಮಾಡದೇ ಇದ್ರೆ ನಾವು ಬೀದಿಗಿಳಿತೇವೆ. ಎಲ್ಲದೂ ಖಾಸೀಕರಣಗೊಂಡ್ರೆ ನಾಳೆ ಉದ್ಯೋಗಗಳು ಇಲ್ಲದೇನೆ ಮನೆಯಲ್ಲೇ ಕೂತು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಬರ್ತದೆ. ಯುವಕರು ಉದ್ಯೋಗವನ್ನ ಮಾಡಲಿಕ್ಕೆ ಮುಂದೆ ಬಂದು ಸರ್ಕಾರವನ್ನ ಎಚ್ಚರ ಮಾಡದೇ ಇದ್ರೆ, ನಾವು ಪತ್ರಕರ್ತರು ಇವತ್ತು ಬೀದಿಗಿಳಿಲಿಕ್ಕೆ ಕಾರಣ ಏನಂದ್ರೆ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಯಾರು ಕೂಡ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಪ್ರಶ್ನೆ ಮಾಡಿದ್ರೆ ಅವರು ಬದುಕನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಇದೆ. ಆ ಕಾರಣಕ್ಕಾಗಿನೇ ಇವತ್ತು ಉದ್ಯೋಗಕ್ಕಾಗಿನೇ ಯುವಕರು, ವಿದ್ಯಾರ್ಥಿಗಳೆಲ್ಲರೂ ಕೂಡ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ಹಾಗಾಗಿ ಅವರೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇವತ್ತು ತಹಸೀಲ್ದಾರ್ ಅವರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಹಾಗಾಗಿ ಮನವಿ ಪತ್ರವನ್ನು ಓದಿ ಅವ್ರಿಗೆ ಅರ್ಪಿಸ್ತಾ ಇದ್ದೇವೆ.
ನೌಕರರು ಕೇಳಿರ್ತಕ್ಕಂಥ ಖಾಲಿ ಹುದ್ದೆಗಳ ಭರ್ತಿ ತಕ್ಕ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಕ್ಕೆ ಮುಂದಿನ ಸೂಕ್ತ ಕ್ರಮಕ್ಕೆ ಕಳಿಸ್ತೀವಿ ಅಂತೇಳಿ ಎಲ್ಲರಿಗೂ ಹೇಳ್ತಾ ಧನ್ಯವಾದಗಳು.